ಗರ್ಭಿಣಿಯಾಗಿರೋ ಮಗ ತೆಗಿಸು, ನಿನಗೇನು ಬೇಕು ಕೊಟ್ಬಿಡ್ತೀನಿ, ನನಗೂ ನಿನಗೂ ಸಂಬಂಧ ಬೇಡ ಅಂತ ಈ ಭಾಷೆ ಬಿಟ್ಟರೆ ಇನ್ನೇನು ಭಾಷೆ ಆಗಿಲ್ಲ. ಆ ಮಗು ತೆಗಿಸಿ ನಮಗೆ ಏನು ಕೊಡಬೇಕು ಹೇಳಿ ಕಟ್ಕೊಡ್ತೀನಿ ಅಂತ ರಾತ್ರಿ ಇಲ್ಲಿ ಹೇಳ್ದ. ಈ ಹುಡುಗಿ ಇಷ್ಟ ಇಲ್ಲ, ಮದುವೆ ಆಗೋಯ್ತು ಅಷ್ಟೇ, ಇನ್ನೊಂದು ಹುಡುಗಿ ಇಟ್ಕೊಂಡವನಲ್ಲ, ಅದೇ ಇಂಪಾರ್ಟೆಂಟ್. ಪಿಚಳಿ ಗ್ರಾಮದ ನಾನು ಬೀರೇಗೌಡ ಅಂತ ನನ್ನ ಹೆಸರು. ನಾನು ಮೂರಲ್ಲ ನಾಲ್ಕು ಬಾರಿ ಬಿಳಿಕೆರೆ ಸ್ಟೇಷನಲ್ಲಿ ನ್ಯಾಯ ಪಂಚಾಯತಿ ಆ ಹುಡುಗನ್ನು ಈ ಹುಡುಗಿನೂ ಸೇರಿಸಿ ನಮ್ಮ ಗ್ರಾಮಸ್ಥರು ಅರ್ಧನಳ್ಳಿ ಗ್ರಾಮಸ್ಥರೆಲ್ಲ ಸೇರಿ ನ್ಯಾಯ ಪಂಚಾಯತಿ ಮಾಡಿದ್ವಿ. ನಾನು ಆ ಹುಡುಗಿ ಬಿಟ್ಬಿಡ್ತೀನಿ, ಈಗ ಸರಿ ಹೋಗ್ತೀನಿ ಅಂತ ಹೇಳ್ಕೊಂಡು ಬಂದು ನ್ಯಾಯ ಪಂಚಾಯತಿ ಎಲ್ಲ ಆದ್ರೂ ಸುಧಾ ಅವನು ದಕ್ಕಲಿಲ್ಲ. ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಮಹಿಳೆ ಠಾಣೆ ಕರ್ಕೊಬಂದಾಗ ರಾತ್ರಿಯಿಂದ ನ್ಯಾಯ ಪಂಚಾಯತಿ ಸರ್ಕಲ್ ಇನ್ಸ್ಪೆಕ್ಟ್ರು ನಾವುಗಳು ಎಲ್ಲರೂ ಒಂದು ಇಪ್ಪತ್ತೈದು ಜನ ಬಂದಿದ್ದ ಗ್ರಾಮಸ್ಥರು. ನಾವೆಲ್ಲ ಸೇರಿದ್ರು ಗರ್ಭಿಣಿಯಾಗಿರೋ ಮಗ ತೆಗಿಸು, ನಿನಗೇನು ಬೇಕು ಕೊಟ್ಬಿಡ್ತೀನಿ, ನನಗೂ ನಿನಗೂ ಸಂಬಂಧ ಬೇಡ ಅಂತ ಈ ಭಾಷೆ ಬಿಟ್ಟರೆ ಇನ್ನೇನು ಭಾಷೆ ಆಗಿಲ್ಲ.
ಈ ದಕ್ಕಲ್ಲ ಅಂದ್ರೆ ಏನು ಅಷ್ಟೊಂದಿದ್ದ ಅವನು?
ದಕ್ಕಲ್ಲ ಅಂತಂದರೆ ಇನ್ನೊಂದು ಅಕ್ರಮ ಸಕ್ರಮದ ಹುಡುಗಿ ಅಲ್ಲಿ ಇದು ಸ ಇದು ಮಾಡ್ಕೊಂಡವನಲ್ಲ, ದಕ್ಕಿಕ್ಕಿಲ್ಲ ಅಂದ್ರೆ ಏನು ನಿನಗೂ ನನಗೂ ಸಂಬಂಧ ಬೇಡ, ನೀವ್ಯಾರು ಮಾತಾಡೋಕ್ಕೆ ನೀವ್ಯಾರು ಮಾತಾಡೋಕ್ಕೆ.
ಹಾ ಹಾ
ಮೂರು ತಿಂಗಳಿಂದನೂ ಇದೇ ನ್ಯಾಯ ಪಂಚಾಯತಿಯಲ್ಲಾಗದೆ.
ಹ್ಮ್ ಅಲ್ಲ ಈಗ
I G Bengaluru I G ಆಫೀಸ್ಗೆಲ್ಲ ಹೋಗಿದ್ದೀವಿ.
ಅಲ್ಲ, ಮದ್ವೆ ಆಗವನೆ, ಐದ್ ತಿಂಗಳು ಗರ್ಭಿಣಿ ಹೆಂಡ್ತಿ, ಈಗ ಬೇಡ ಅಂದ್ರೆ ಹೆಂಗೆ?
ಹಾಂ, ನಾ ಅದೇ ಹಿಂಗೆ ಹಂಗಂತ ಕೇಳಿ ವಾದ ಮಾಡಿದಾಗ ನೀವು ಕೇಸ್ ಹಾಕತ್ತೀರ, ಏನು ಮಾಡ್ತೀರ? I G ಆಫೀಸ್ಗೆ ಬೆಂಗಳೂರಿಗೆಲ್ಲ ಬಂದ್ರಿ, ನನ್ನ ಕೋಲಾರಕ್ಕೆ ಡ್ಯೂಟಿಗೆ ಕೋಲಾರಕ್ಕೆ ಕಳಿಸ್ತೀರಿ, ಇಲ್ಲಿ I G ಆಫೀಸಿಗೆ ಬಂದಿದ್ದವನ್ನ ನೀವು I G ಆಫೀಸಲ್ಲಿ ಬಂದು ಇನ್ನೊಂದು ಮಾಡಿದ್ರೆ ಏನೂ ಮಾಡ್ಕೊಳಕ್ಕಾಗಲ್ಲ.
ಹಾ
ಈಗಲೂ ಕೇಸ್ ರಿಜಿಸ್ಟರ್ ಮಾಡ್ತೀರಾ ಮಾಡ್ಕೊಳ್ಳಿ, ಈಗಲೂ ಮಾಡ್ತೀರಾ ಮಾಡ್ಕೊಳ್ಳಿ, ಏನು ಮಾಡ್ಕೊಳ್ಳೋಕ್ಕಾಗುತ್ತೆ?
ಹಾ
ಆದರೆ ನನಗೆ ಇನ್ನೊಂದು ಪ್ರಶ್ನೆ, ನೀವೇನು ಮಾಡ್ಕೊಳ್ಳೋಕೆ ಆಗಕ್ಕಿಲ್ಲ ಅಂದರೆ ನೀವು ಕೇಸ್ ಹಾಕ್ತೀರಿ ಅಷ್ಟೇ ತಾನೇ, ನನ್ನ ಕೆಲಸ ಹೋಗುತ್ತಾ?
ಹಾ
ನಾನು ಲೈಫಲ್ಲಿ ನಾನೆಲ್ಲ ನಿರ್ಧಾರ ಮಾಡ್ಕೊಂಡಿದ್ದೀನಿ ಒಂದು. ಎರಡನೇದು ಅಂದರೆ ಗ್ರಾಮಸ್ಥರೆಲ್ಲ ತೀರ್ ತೀರ್ಮಾನ ಮಾಡ್ತೀನಿ ಅಂದರೆ ಆ ಮಗು ತೆಗಿಸಿ ನಮಗೆ ಏನು ಕೊಡಬೇಕು ಹೇಳಿ ಕಟ್ಕೊಡ್ತೀನಿ ಅಂತ ರಾತ್ರಿ ಇಲ್ಲಿ ಹೇಳ್ದ.
ಅಲ್ಲ ಈಗ ನೋಡಿ ಸ್ವಾಮಿ, ಒಂದ್ ಮದ್ವೆ ಅಂದ್ರೆ ಊರ್ ಸಮ್ಮುಖದಲ್ಲಿ ಮದ್ವೆ ಆಗೈತೆ.
ಹೌದು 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 ಹೌದು.
ಮದ್ವೆ ಆಗಿರೋ ಹುಡ್ಗಿ ಬಿಡ್ತೀನಿ ಅಂದ್ರೆ ಕಾರಣ ಏನ್ ಕೊಡ್ತಿದ್ದ ನಾನು?
ಕಾರಣ ಏನು ಕೊಡ್ತಾನೆ ಅಂದರೆ ಈಗ ಹೇಳಿದ್ನಲ್ಲ, ಈ ಹುಡುಗಿ ಇಷ್ಟ ಇಲ್ಲ, ಮದುವೆ ಆಗೋಯ್ತು ಅಷ್ಟೇ, ಇನ್ನೊಂದು ಹುಡುಗಿ ಇಟ್ಕೊಂಡವನಲ್ಲ, ಅದೇ ಇಂಪಾರ್ಟೆಂಟ್.
ಹಾ ಹಾ
ಅವಳನ್ನ ಮದುವೆ ಆಗಿದ್ದಾನಾ?
ಮದುವೆ ಆಗಿದ್ದಾನೋ ಬಿಟ್ಟಿದ್ದಾನೋ ನಾವಂತೂ ನೋಡಿಲ್ಲ. ಒಟ್ಟಿನಲ್ಲಿ ಅವ್ರ ಫೋಟೋ ಎಲ್ಲ ಇದೆ, ವಾಯ್ಸ್ ರಿಕಾರ್ಡ್ ಎಲ್ಲ. ಈ ಹುಡುಗಿಗೆ ವಾಯ್ಸ್ ಎಲ್ಲ ರಿಕಾರ್ಡ್ ಮಾಡೋದು ಅವಳು ಇನ್ನೊಬ್ಳು, ನೀನು ಹೆಂಗೆ ಬಾಳ್ತೀಯ ಬಾಳೋದ ನಾನು ನೋಡ್ಕೋತೀನಿ ಅಂತ ಅವಳು ವಾಯ್ಸು.
ಹಾ
ಆಮೇಲೆ ಇವನು ನೀನು ಯಾಕೆ ಇದ್ದರೆ ಮೂರು ಜನನೂ ಇರುವ ಇಲ್ಲ ಅಂತೀಯ, ಅವಳೇ ನನಗೆ ಇಂಪಾರ್ಟೆಂಟು, ನಿನ್ನ ಭವಿಷ್ಯನ ನಿಂದಿಷ್ಟೇ ಜೀವನ, ನಿನ್ನ ಮಗ ತೆಗಿಸ್ಕೊತಿ ಇನ್ನೊಂದು ಮಾಡ್ತೀನಿ, ನಿನಗೂ ನನಗೂ ಸಂಬಂಧ ಇಲ್ಲ ಅಂತ ನಾವು ಗ್ರಾಮಸ್ಥರೆಲ್ಲ ಸೇರಿ ಮೂರು ನಾಲ್ಕು ಬಾರಿ ನ್ಯಾಯ ಮಾಡ್ದೋ ಬಿಳಿಕೆರೆ ಸ್ಟೇಷನಲ್ಲಿ. ಈ ಸ್ಟೇಷನ್ಗೆ ಬಂದಾಗ ರಾತ್ರಿಯಿಂದಲೇ ಇದೇ ಚರ್ಚೆ ಆಯಿತು. ಕೊನೆ ಫೈನಲಿ ಇಲ್ಲಿಗೆ ಬಂದಿದ್ದೀವಿ.
ಓಕೆ, ಈಗ ಊರೆಲ್ಲ ಸೇರಿ ಏನ್ ತೀರ್ಮಾನ ಮಾಡ್ಬೇಕು ಅಂತ ಮಾಡಿ?
ಏನು ತೀರ್ಮಾನ ಮಾಡಿದ್ರೆ ಒಳ್ಳೇದಾಗಲಿ ಅಂತ, ಹುಡುಗ ಹುಡುಗಿ ಒಳ್ಳೇದಾಗಲಿ, ಒಂದು ಬಾಳನ್ನ ಮುರಿಯೋದು ಸುಲಭ ಅಲ್ಲ, ಒಳ್ಳೇದಾಗಲಿ ಅನ್ನೋದಕ್ಕೆ ಮಾತ್ರ ನ್ಯಾಯ ಮಾಡೋದು.
ಹಾ.
ದಕ್ಕಲಿಲ್ಲ ಅಂದಾಗ ಕೇಸ್ ರಿಜಿಸ್ಟರ್ ಮಾಡಿಸ್ತಾ ಇದ್ದೀವಿ. ಅವನು ಪೊಲೀಸು ಕೋಲಾರದಲ್ಲಿ ಕೆಂಡ್ಗಣ ಸ್ವಾಮಿ.